ನಾನು ಕಳ್ಳ ಅಲ್ಲ, ಓಡಿಯೂ ಹೋಗಿಲ್ಲ.
You tell me the narrative. I'll tell you the truth. You tell me the narrative.
ಒಂಬತ್ತು ವರ್ಷಗಳ ನಂತರ Vijay Mallya silence break. Mallya shocking ಹೇಳಿಕೆ. ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ನಾನು ಫುಟ್ಬಾಲ್ ಆದೆ. ನಾನು ಕ್ರಿಮಿನಲ್ ಅಲ್ಲ, ನಾನು ಒಂದು ರೂಪಾಯಿ ಸಾಲವನ್ನೂ ಮಾಡಿಲ್ಲ. ಮಲ್ಯ ಮರ್ಮದ ಮಾತು.
I never borrowed one naya paisa. Vijay Mallya has never borrowed a single rupee from anybody ever.
ಹೆಂಡದ ದೊರೆ ವಿಜಯ್ ಮಲ್ಯ ಒಂಬತ್ತು ವರ್ಷಗಳ ನಂತರ ತಮ್ಮ ಮೌನವನ್ನ ಮುರಿದಿದ್ದಾರೆ. ಪ್ರಖ್ಯಾತ ಪಾಡ್ಕ್ಯಾಸ್ಟರ್ ರಾಜ್ ಶಮಾನಿ ಮಾಡಿದಂತಹ ಸುದೀರ್ಘ ಸಂದರ್ಶನದಲ್ಲಿ ವಿಜಯ್ ಮಲ್ಯ ಮುಕ್ತವಾಗಿ ಮಾತನಾಡಿದ್ದಾರೆ. ಎಷ್ಟು ದಿನದ ಒನ್ ಸೈಡ್ ಸ್ಟೋರಿಯಲ್ಲಿ ಹುಟ್ಟಿಕೊಂಡ ಪ್ರಶ್ನೆಗಳಿಗೆ ಮಲ್ಯ ಕೂಲಾಗಿ ಉತ್ತರ ಕೊಟ್ಟಿದ್ದಾರೆ. ಬರೋಬ್ಬರಿ ನಾಲ್ಕು ಗಂಟೆ ಅವಧಿಯ ಈ ವಿಡಿಯೋವನ್ನ ಈಗಾಗಲೇ ಎರಡು ಕೋಟಿಗೂ ಹೆಚ್ಚು ಜನ ನೋಡಿದ್ರೆ ಅದು ವಿಜಯ್ ಮಲ್ಯಾರ ರಾಯಲ್ ಪವರ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಂತ ಈ ಸಂದರ್ಶನದಲ್ಲಿ ಮಲ್ಯ ಹೇಳಿದ್ದೆಲ್ಲ ನಿಜ ಅಂತಾನೂ ಅಲ್ಲ. ಮಲ್ಯ ಅಲ್ಲೆಲ್ಲೋ ಕೂತ್ಕೊಂಡು ಹೇಳುವಷ್ಟು ನಮ್ಮ ಕಾನೂನು ವ್ಯವಸ್ಥೆ ಕೆಟ್ಟು ಹೋಗಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಮಲ್ಯ ನಮ್ಮ ದೇಶದ ಬ್ಯಾಂಕುಗಳಿಗೆ ಒಂಬತ್ತು ಸಾವಿರ ಕೋಟಿ ವಂಚನೆ ಮಾಡಿ ಓಡಿ ಹೋದ ಅನ್ನೋದ್ರಿಂದ ಈ ಪ್ರಕರಣ ಶುರುವಾಗಿತ್ತು. ಈ ಸಾವಿರಾರು ಕೋಟಿಗಳಿಗೆ ಬಡ್ಡಿ ಎಷ್ಟು? ಆರು ಸಾವಿರ ಕೋಟಿ ಹೇಗೆ ಒಂಬತ್ತು ಸಾವಿರ ಕೋಟಿ ಆಯಿತು? ಯಾವ ಆಧಾರದ ಮೇಲೆ ಹದಿನಾಲ್ಕು ಸಾವಿರ ಕೋಟಿ ವಸೂಲಿ ಮಾಡಿದ್ದಾರೆ? ವಸೂಲಿಯಾದ ಮೇಲೆ ಮಲ್ಯ ಮೇಲಿರೋ ಪ್ರಕರಣ ಏನಾಯ್ತು? ಮಲ್ಯ ಮತ್ತೆ ಭಾರತಕ್ಕೆ ಬರ್ತಾರಾ? ಹದಿನಾಲ್ಕು ಸಾವಿರ ಕೋಟಿಗೆ ಸರ್ಕಾರ ಅಥವಾ ಬ್ಯಾಂಕ್ ಬಳಿ ಲೆಕ್ಕ ಕೇಳ್ತಾರಾ? ಈ ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಇರುವಾಗಲೇ ವಿಜಯ್ ಮಲ್ಯ ಲಂಡನ್ನಲ್ಲಿ ಕೂತ್ಕೊಂಡು ಸಂದರ್ಶನದಲ್ಲಿ ಸಾಕಷ್ಟು ಶಾಕಿಂಗ್ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
I did my bit as well. I put in three thousand crores of U B Group's money into Kingfisher Airlines.
Kingfisher ಅನ್ನೋ ಒಂದು ಏರ್ಲೈನ್ ಸಹವಾಸಕ್ಕೆ ಕೈ ಹಾಕದೆ ಹೋಗಿದ್ರೆ ಬಹುಶಃ ಇವತ್ತಿಗೂ ಮಲ್ಯ ಕಿಂಗ್ ಆಗಿಯೇ ಇರ್ತಾ ಇದ್ರೋ ಏನೋ. ಬಿಯರು ವಿಸ್ಕಿ ಮಾರ್ಕೊಂಡು, ಫ್ಯಾಷನ್ ಶೋ ಪಾರ್ಟಿ ಮಾಡಿಕೊಂಡು, ಯುಬಿ ಸಿಟಿ ಬಿಲ್ಡಿಂಗ್ ನ ಟಾಪ್ ಫ್ಲೋರ್ ಮನೆಯಲ್ಲಿ ಐಷಾರಾಮಿ ಜೀವನ ನಡೆಸ್ಕೊಂಡು ಇದ್ದಿದ್ರೆ ವಿಜಯ್ ಮಲ್ಯ ಇವತ್ತು ಆರ್ ಸಿ ಬಿ ಕಪ್ ಗೆದ್ದ ಸಂಭ್ರಮದಲ್ಲಿ ಹುಚ್ಚಿದ್ದು ಕುಣಿಬಹುದಾಗಿತ್ತು.
ಆದರೆ ಆಗ ಸರ್ಕಾರವೇ ನಡೆಸ್ತಾ ಇದ್ದಂತಹ ಏರ್ ಇಂಡಿಯಾ ಸಂಸ್ಥೆಗೆ ಪರದಾಡ್ತಾ ಇರುವಾಗ ಈ ಮಲ್ಯ ಡೆಕ್ಕನ್ ಏರ್ವೇಸ್ ಖರೀದಿ ಮಾಡಿ ಏವಿಯೇಷನ್ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡೋದಕ್ಕೆ ಹೊರಟಿದ್ದು ಸಣ್ಣ ಸಾಹಸವಲ್ಲ, ಅದು ಸಾವಿರಾರು ಕೋಟಿಗಳ ವ್ಯವಹಾರ. ನಷ್ಟವಾದ್ರೂ ಸಾವಿರಾರು ಕೋಟಿ, ಕೊನೆಗೆ ಆಗಿದ್ದು ಅದೇ. ಆಗ ಬ್ಯಾಂಕ್ಗಳಿಂದ ಸಾಲ ಪಡಿಬೇಕಾಯ್ತು. ಸಾವಿರಾರು ಕೋಟಿ ಸಾಲ ಅಂದ್ರೆ ಸುಮ್ಮನೆ ಸಿಗೋದಿಲ್ಲ. ಅದಕ್ಕೆ ಬ್ಯಾಂಕಿನ ದೊಡ್ಡ ಮಟ್ಟದ ಅಧಿಕಾರಿಗಳು, ಮಂತ್ರಿಗಳು ನೂರಾರು ಕೋಟಿ ಕಪ್ಪವನ್ನ ಪಡ್ಕೊಂಡಿರ್ತಾರೆ ಅನ್ನೋದು ರಹಸ್ಯ ಏನೂ ಅಲ್ಲ. ಕೊನೆಗೆ ವಿಜಯ್ ಮಲ್ಯ ದೇಶ ಬಿಟ್ಟು ಓಡಿ ಹೋಗಿದ್ದೇ ತಡ. ಇದರಲ್ಲಿ ಪಾಲು ಪಡ್ಕೊಂಡೋರು ಕೂಡ ಮಲ್ಯನ ಮೇಲೆ ಬಾಣ ಪ್ರಯೋಗ ಮಾಡ್ತಾರೆ. ಮಲ್ಯ ಈಗಲೂ ಹೇಳೋದು ಒಂದೇ ಮಾತು, ನಾನು ದೇಶ ಬಿಟ್ಟು ಓಡಿ ಹೋಗಿರ್ಲಿಲ್ಲ, ನನ್ನ ಪೂರ್ವ ನಿಗದಿತ ಕಾರ್ಯಕ್ರಮದ ಮೇಲೆ ವಿದೇಶಕ್ಕೆ ಬಂದಿದ್ದೆ. ಆದ್ರೆ ಅಷ್ಟರಲ್ಲಿ ಒಂದರ ಮೇಲೊಂದು ಅನಿರೀಕ್ಷಿತ ಬೆಳವಣಿಗೆಗಳು ನಡೆಯಿತು. ನನ್ನ ಪಾಸ್ಪೋರ್ಟ್ ರದ್ದು ಮಾಡಿ ನಾನು ಮತ್ತೆ ಭಾರತಕ್ಕೆ ಹೋಗದ ಹಾಗೆ ಮಾಡಿದ್ರು ಅಂತ.
In two thousand sixteen, when the Indian government revoked my passport. Hmm. So it wasn't a suspension, it was a revocation.
ಜೊತೆಗೆ ಮಲ್ಯ ಸಾಲವನ್ನ ಸೆಟಲ್ಮೆಂಟ್ ಮಾಡೋದಕ್ಕೆ ಅನೇಕ ಸಲ ಪ್ರಯತ್ನವನ್ನೂ ಮಾಡಿದ್ರಂತೆ. ಮಲ್ಯ ಪ್ರಕಾರ ವಿಜಯ್ ಮಲ್ಯರನ್ನ ಸಾಲ ತೀರಿಸಲಾಗದೆ ಓಡಿ ಹೋಗಿದ್ದಾನೆ, ಅವನು ಕಳ್ಳ ಅಂತ ಪ್ರೊಜೆಕ್ಟ್ ಮಾಡೋದ್ರ ಹಿಂದೆ ಅಧಿಕಾರಿಗಳು ಹಾಗೂ ರಾಜಕೀಯ ನಾಯಕರ ದೊಡ್ಡ ಷಡ್ಯಂತ್ರ ಇದೆ. ಎಲ್ಲರೂ ವಿಜಯ್ ಮಲ್ಯ ಚೋರ್ ಅಂತ ಹೇಳ್ತಿದ್ದಾರೆ. ಆದ್ರೆ ಮಲ್ಯ ತನ್ನ ಹೆಸರಲ್ಲಿ ಒಂದೇ ಒಂದು ರೂಪಾಯಿ ಸಾಲವನ್ನೂ ಪಡ್ಕೊಂಡಿಲ್ಲ. ಬ್ಯಾಂಕ್ಗಳಿಂದ ಸಾಲ ಪಡ್ಕೊಂಡಿದ್ದು ಕಿಂಗ್ ಫಿಶರ್ ಏರ್ಲೈನ್ಸ್ ಸಂಸ್ಥೆ. ಆ ಸಾಲದ ಗ್ಯಾರಂಟರ್ಗಳಲ್ಲಿ ವಿಜಯ್ ಮಲ್ಯ ಕೂಡ ಒಬ್ರು. ಸಾಲದಕ್ಕೆ ವಿಜಯ್ ಮಲ್ಯ ಕಿಂಗ್ ಫಿಶರ್ ಏರ್ಲೈನ್ಸ್ ಸಂಸ್ಥೆಗೆ ತಾನು ಯುಬಿ ಸಂಸ್ಥೆಯಲ್ಲಿ ದುಡಿದಂತಹ ಮೂರು ಸಾವಿರ ಕೋಟಿ ರೂಪಾಯಿ ಸ್ವಂತ ಹಣವನ್ನೂ ಬಂಡವಾಳ ಹೂಡಿದ್ರು. ಹೇಗೆ ಮೂರು ಸಾವಿರ ಕೋಟಿ ಬಂಡವಾಳ ಹೂಡಿ ಬ್ಯಾಂಕ್ ಸಾಲಕ್ಕೂ ಗ್ಯಾರಂಟರ್ ಆದ ವ್ಯಕ್ತಿ ದೇಶ ಬಿಟ್ಟು ಓಡಿ ಹೋಗೋದಕ್ಕೆ ಸಾಧ್ಯನಾ ಅಥವಾ ಚೋರನ್ನಿಸಿಕೊಳ್ಳೋದಕ್ಕೆ ಸಾಧ್ಯನಾ ಅನ್ನೋದು ವಿಜಯ್ ಮಲ್ಯ ಪ್ರಶ್ನೆ.
I never borrowed one naya paisa. Vijay Mallya has never borrowed a single rupee from anybody ever.
ಇನ್ನು ಕಿಂಗ್ ಫಿಶರ್ ಉದ್ಯೋಗಿಗಳಿಗೆ ಸಂಬಳ ಕೊಡ್ಲಿಲ್ಲ ಅನ್ನೋ ವಿಚಾರ ಮತ್ತೊಂದು ದೊಡ್ಡ ವಿವಾದವಾಗಿತ್ತು. ಸಿಬ್ಬಂದಿಗಳು ಪ್ರತಿಭಟನೆ ಹೋರಾಟಗಳನ್ನು ಮಾಡಿದ್ರು. ಒಬ್ಬ ಸಿಬ್ಬಂದಿಯ ಪತ್ನಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ರು. ಇಷ್ಟೆಲ್ಲ ಆದ್ರೂ ವಿಜಯ್ ಮಲ್ಯ ಮಾತ್ರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತಮ್ಮ ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಭರ್ಜರಿಯಾಗಿ ಆಚರಿಸಿಕೊಂಡಿದ್ರು ಅನ್ನೋದು ಗಂಭೀರ ಆಪಾದನೆಯಾಗಿತ್ತು. ಮಲ್ಯ ಅದಕ್ಕೂ ಈಗ ಉತ್ತರ ಕೊಟ್ಟಿದ್ದಾರೆ. ಕಿಂಗ್ಫಿಶರ್ ಸಂಸ್ಥೆಯ ಅಕೌಂಟ್ ಸೀಸ್ ಆಗಿರೋ ಕಾರಣಕ್ಕೆ ಸಿಬ್ಬಂದಿಗಳಿಗೆ ಸಂಬಳ ಕೊಡೋದಕ್ಕೆ ಆಗಿರ್ಲಿಲ್ವೇ ಹೊರತು ಸಂಸ್ಥೆಯಲ್ಲಿ ಹಣ ಇರಲಿಲ್ಲ ಅನ್ನೋ ಕಾರಣಕ್ಕಾಗಿ ಅಲ್ಲ. ಇದಕ್ಕಾಗಿ ಅಕೌಂಟ್ ರಿಲೀಸ್ ಮಾಡುವಂತೆ ನ್ಯಾಯಾಲಯದ ಮೊರೆಯನ್ನು ಹೋಗಲಾಗಿತ್ತು. ಸಂಬಳ ಕೊಡೋದಕ್ಕಾದ್ರೂ ಅವಕಾಶವನ್ನ ಕೊಡಿ ಅಂತ ಕೇಳಿದಾಗ ಸಾಲ ಕೊಟ್ಟ ಬ್ಯಾಂಕುಗಳೇ ಇದಕ್ಕೆ ಆಕ್ಷೇಪವನ್ನ ಮಾಡಿದ್ವು. ಇದು ವಿಜಯ್ ಮಲ್ಯ ಅವರ ವಾದ.
ಇನ್ನು ಅರವತ್ತನೇ ಹುಟ್ಟುಹಬ್ಬ, ಈ ಘಟನೆ ನಡೆದು ಮೂರು ವರ್ಷಗಳ ನಂತರ ಮಾಡಿಕೊಂಡಂತಹ ಖಾಸಗಿ ಕಾರ್ಯಕ್ರಮ, ಅದನ್ನ ಮಾಡದೇ ಇರೋದ್ರಿಂದ ಸಮಸ್ಯೆ ಪರಿಹಾರ ಆಗ್ತಾ ಇರಲಿಲ್ಲ ಅನ್ನೋದು ಮಲ್ಯ ಸಮಜಾಯಿಷಿ ಕೊಟ್ಟಿದ್ದಾರೆ. ಭಾರತೀಯ ಮಾಧ್ಯಮಗಳು ಅಸಲಿ ಸತ್ಯ ತಿಳಿದುಕೊಳ್ಳದೆ, ಕಾನೂನು ಪ್ರಕ್ರಿಯೆ ಏನು ಅಂತ ಅರ್ಥ ಮಾಡ್ಕೊಳ್ಳದೆ ಕೂಗಾಡಿ ಕಿರ್ಚಾಡಿ ಜನರ ತಲೆಯಲ್ಲಿ ಸುಳ್ಳು ತುಂಬಿಸಿ ನನ್ನನ್ನ ಕಳ್ಳ ಅಂತ ಬಿಂಬಿಸಿದ್ದು ದುರಂತ ಅಂತ ಮಲ್ಯ ಹೇಳ್ಕೊಂಡಿದ್ದಾರೆ. ಸಾಲಕ್ಕೆ ಬೇಕಾದಂತಹ ಗ್ಯಾರಂಟಿ ಕೊಟ್ಟಾಗಿತ್ತು. ಇಷ್ಟರ ಮೇಲೂ ಸಾಲಕ್ಕೆ ಹೆದರಿ ದೇಶ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಇದ್ದಿದ್ರೆ ಈಗ ಹದಿನಾಲ್ಕು ಸಾವಿರ ಕೋಟಿ ಎಲ್ಲಿಂದ ವಸೂಲಿ ಮಾಡೋದಕ್ಕಾಗ್ತಿತ್ತು? ನಾನು ಸಾಲ ತೀರ್ಸೋದಕ್ಕೆ ರೆಡಿ ಇದ್ರೂ ಅದಕ್ಕೆ ಸೂಕ್ತ ಅವಕಾಶವನ್ನ ಕೊಟ್ಟಿಲ್ಲ. ಇನ್ನು ಜಗತ್ತಿನ ದೊಡ್ಡ ದೊಡ್ಡ ಏವಿಯೇಷನ್ ಸಂಸ್ಥೆಗಳು ಆ ಸಮಯದಲ್ಲಿ ನಷ್ಟದಿಂದ ಮುಚ್ಚಿ ಹೋಗಿವೆ. ಅದೇ ರೀತಿ ಕಿಂಗ್ಫಿಶರ್ ಏರ್ಲೈನ್ಸ್ ಕೂಡ ನಷ್ಟ ಅನುಭವಿಸಿತ್ತು. ಆದ್ರೆ ಮಲ್ಯ ಮುಳುಗಿ ಹೋಗಿರ್ಲಿಲ್ಲ, ಮಲ್ಯ ಸಾಲ ತೀರಿಸೋದಿಲ್ಲ ಅಂತ ಎಲ್ಲಿಯೂ ಹೇಳಿರ್ಲಿಲ್ಲ. ಆದ್ರೆ ರಾಜಕೀಯ ಷಡ್ಯಂತ್ರಗಳು ಹಾಗೂ ಮಾಧ್ಯಮಗಳು ಇಡೀ ಪ್ರಕರಣವನ್ನ ದಾರಿ ತಪ್ಪಿಸಿ ಜನರಲ್ಲಿ ಕೆಟ್ಟ ಅಭಿಪ್ರಾಯ ಬರೋ ಹಾಗೆ ಮಾಡಿದ್ವು ಅನ್ನೋದು ಮಲ್ಯ ಮಾಡುವಂತಹ ಆರೋಪ. ಇನ್ನು ದೇಶ ಬಿಟ್ಟು ಪರಾರಿಯಾದ ಮಲ್ಯ ಅನ್ನೋದು ನಂಗೇನು ವ್ಯತ್ಯಾಸ ಆಗೋದಿಲ್ಲ ಅಂತ ಮಲ್ಯ ಹೇಳಿದ್ದಾರೆ. ಮೊದಲು ವರ್ಷದಲ್ಲಿ ಎಂಟತ್ತು ತಿಂಗಳು ವಿದೇಶಗಳಲ್ಲಿಯೇ ಇರ್ತಿದ್ದೆ. ನಾನು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎನ್ಆರ್ಐ ಆಗಿದ್ದೀನಿ. ನನ್ನ ಮೂರು ಮಕ್ಕಳು ಆಗಲೇ ಅಮೆರಿಕಾ ಪ್ರಜೆಗಳು. ವಿದೇಶಗಳಲ್ಲೂ ನನ್ನ ವ್ಯವಹಾರ ಮೊದಲಿನಿಂದಾನೂ ಇದೆ. ಯಾವುದೋ ಕಾಣದ ಕೈಗಳು ಷಡ್ಯಂತ್ರ ಮಾಡಿ ನನ್ನ ಕೈಗಳನ್ನ ಕಟ್ಟಿ ಹಾಕಿ ಕಳ್ಳನ ಪಟ್ಟವನ್ನ ಕಟ್ಟಿದ್ರೆ ಹೊರತು ಇದರಲ್ಲಿ ನಾನು ಅಪರಾಧಿಯೇ ಅಲ್ಲ. ಕಾನೂನಿನ ಪ್ರಕಾರ ಏನ್ ಮಾಡ್ಬೇಕೋ ಅದನ್ನ ನಾನು ಮಾಡ್ತೀನಿ ಅಂತ ಮಲ್ಯ ಈ ಸಂದರ್ಶನದಲ್ಲಿ ವಿಶ್ವಾಸದಿಂದ ಹೇಳ್ಕೊಂಡಿದ್ದಾರೆ. ಜೊತೆಗೆ ಭಾರತದಲ್ಲಿ ಚುನಾವಣೆಗಳು ಬಂದಾಗ ರಾಜಕೀಯ ಪಕ್ಷಗಳು ಹೇಗೆ ತನ್ನನ್ನ ಸುಲಿಗೆ ಮಾಡ್ತಾ ಇದ್ವು ಅನ್ನೋದನ್ನು ಪರೋಕ್ಷವಾಗಿ ಹೇಳಿದ ಮಲ್ಯ, ಕೊನೆ ಕೊನೆಗೆ ಚುನಾವಣೆ ಘೋಷಣೆ ಆಗ್ತಿದ್ದ ಹಾಗೆ ಇವರ ಕಾಟದಿಂದ ತಪ್ಪಿಸಿಕೊಳ್ಳೋದಕ್ಕೆ ದೇಶ ಬಿಟ್ಟೇ ಹೋಗ್ತಿದ್ದೆ ಅಂತ ಹೇಳಿದ್ದಾರೆ. ರಾಜಕೀಯ ಪಕ್ಷಗಳು ಹೇಳಿದಂತೆ ಬೇಕಾದಾಗಲೆಲ್ಲ ಕೋಟಿ ಕೋಟಿ ಹಣ, ಲಾರಿಗಟ್ಲೆ ಹೆಂಡದ ಬಾಟಲ್ಗಳನ್ನ ಕಳಿಸಿದ್ರೆ ಬಹುಶಃ ಪರಿಸ್ಥಿತಿ ಬೇರೇನೇ ಆಗ್ತಿತ್ತು ಅನ್ನೋದು ಮಲ್ಯ ಮಾತಿನ ಸಾರಾಂಶ. ವಿಜಯ್ ಮಲ್ಯ ಹೇಳೋ ಪ್ರಕಾರ ಇವರಿಗಿಂತ ಹೆಚ್ಚು ಸಾಲ ಪಡೆದು ತೀರಿಸದೇ ಇದ್ದವರು ಬೇಕಾದಷ್ಟು ಜನ ಇದ್ದಾರೆ. ಕೆಲವರು ದೇಶದೊಳಗೆ ಇದ್ದು ಮುಖವನ್ನ ಮುಚ್ಕೊಂಡಿದ್ದಾರೆ. ಅವರಿಗೆ ಸರ್ಕಾರದ ಬೆಂಬಲ ಕೂಡ ಇದೆ. ಆದ್ರೆ ಮಲ್ಯ ಮಾತ್ರ ಕಳ್ಳ ಆಗ್ಬಿಟ್ಟ. ಇದಕ್ಕೆ ಕಾರಣ ಯಾರು, ಕಾರಣ ಏನು ಅನ್ನೋದು ಈಗ ಮಲ್ಯ ಭಾರತೀಯರ ಮುಂದೆ ಇಟ್ಟಿರುವಂತಹ ಪ್ರಶ್ನೆ. ಮಲ್ಯ ಈಗ ಇಂಗ್ಲೆಂಡ್ನಲ್ಲಿ ಕದ್ದು ಮುಚ್ಚಿ ಕಾನೂನಿಗೆ ವಿರೋಧವಾಗಿ ಬದುಕ್ತಾ ಇಲ್ಲ, ಕಾನೂನಿನ ಅಡಿಯಲ್ಲಿಯೇ ಇಲ್ಲಿದ್ದೀನಿ ಅಂತ ವಿಜಯ್ ಮಲ್ಯ ಹೇಳಿದ್ದಾರೆ. ಮಲ್ಯ ಸಾಲದ ಪ್ರಕರಣವನ್ನ ದೇಶದ ದೊಡ್ಡ ದೊಡ್ಡ ತನಿಖಾ ಸಂಸ್ಥೆಗಳು ತನಿಖೆ ನಡೆಸಿವೆ. ಈಗ ಕಾನೂನುಬದ್ಧವಾಗಿ ಘೋಷಣೆಯ ಸಾಲಕ್ಕಿಂತ ಹೆಚ್ಚು ಮೊತ್ತವನ್ನ ಸರ್ಕಾರ ರಿಕವರಿ ಮಾಡಿದೆ.
ಇನ್ನು ಈ ಸಂದರ್ಶನದಲ್ಲಿ ಮಲ್ಯ ತಾನೊಬ್ಬ ದೈವ ಭಕ್ತ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಅದರಲ್ಲೂ ತಿರುಪತಿ, ಶಬರಿಮಲೈ, ಕೊಲ್ಲೂರು ಮೂಕಾಂಬಿಕೆ, ಕುಕ್ಕೆ ಸುಬ್ರಹ್ಮಣ್ಯ ಮುಂತಾದ ದೇವಸ್ಥಾನಗಳಿಗೆ ಕೋಟ್ಯಾಂತರ ರೂಪಾಯಿ ಚಿನ್ನದ ಕಿರೀಟ, ಗೋಪುರಗಳನ್ನ ಕಾಣಿಕೆಯಾಗಿ ಕೊಟ್ಟಿದ್ದೀನಿ. ಬಹುಶಃ ಆ ದೇವರೇ ಈಗಲೂ ನನ್ನನ್ನ ಕಾಪಾಡಿರಬಹುದು ಅಂತ ಮಲ್ಯ ಹೇಳ್ಕೊಂಡಿದ್ದಾರೆ. ಈ ಸಂದರ್ಶನದಲ್ಲಿ ಮಲ್ಯ ಹೇಳಿದ ವಿಚಾರಗಳು ಕಾನೂನಿನ ರೀತಿಯಲ್ಲಿ ಎಷ್ಟು ಸಮ್ಮತವೋ ಗೊತ್ತಿಲ್ಲ. ಆದ್ರೆ ಮಲ್ಯ ಸುಳ್ಳಿನ ಸರಮಾಲೆ ಹೆಣೆಯಲಿಲ್ಲ ಅನ್ನೋದು ಅರ್ಥ ಆಗತ್ತೆ. ಇಷ್ಟೆಲ್ಲ ಆದ್ಮೇಲೆ ತಾನು ಸಾಚ ಅಂತ ಹೇಳ್ಕೊಳ್ಳುವ ಹಪಾಹಪಿ ಏನೂ ಅವರಲ್ಲಿ ಇರ್ಲಿಲ್ಲ ಅನ್ನೋದು ಸ್ಪಷ್ಟವಾಗಿ ವ್ಯಕ್ತವಾಗ್ತಾ ಇದೆ. ಒಟ್ಟಾರೆಯಾಗಿ ಇಷ್ಟು ವರ್ಷಗಳ ಕಾಲ ಒನ್ ಸೈಡ್ ಸ್ಟೋರಿ ಮಾತ್ರ ಕೇಳಿದ್ದ ಜನರಿಗೆ ಈಗ ವಿಜಯ್ ಮಲ್ಯ ಸಾಲ ಪ್ರಕರಣದ ಮತ್ತೊಂದು ಸೈಡ್ ಸ್ಟೋರಿ ಕೂಡ ತಿಳಿದ ಹಾಗಾಗಿದೆ. ಇದರಲ್ಲಿ ಯಾವುದು ಸರಿ, ಯಾವುದು ತಪ್ಪು, ಯಾವುದನ್ನ ನಂಬಬೇಕು, ಯಾವುದನ್ನ ನಂಬಾರ್ದು, ಇದು ಅವರವರ ವಿವೇಚನೆಗೆ ಬಿಟ್ಟಂತಹ ವಿಚಾರ. ಏನೇ ಆದ್ರೂ ಉದ್ಯಮ ಲೋಕದ ವ್ಯಕ್ತಿಯೊಬ್ಬನ ಬದುಕು ಎಷ್ಟೊಂದು ವರ್ಣರಂಜಿತವಾಗಿರೋದು ಮಾತ್ರ ಜಗತ್ತಿನಲ್ಲಿಯೇ ಅಪರೂಪ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ವಿಜಯ್ ಮಲ್ಯ ಮತ್ತೆ ಭಾರತಕ್ಕೆ ಯಾವಾಗ ಬರ್ತಾರೆ ಅನ್ನೋ ಕುತೂಹಲವಂತೂ ಹಾಗೆ ಉಳ್ಕೊಂಡಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ.